ನಾನು ಸುಮ್ಮನೆ ಹಿಂಗೆ ಕಮೆಂಟ್ ನೋಡ್ತಾ ಇದ್ದೆ, ಒಬ್ಬರು ಬರೆದಿದ್ರು ನಿಮ್ಮ ಬಗ್ಗೆ, ತುಂಬ ನಮ್ಮ ಕನ್ನಡ ಇಂಡಸ್ಟ್ರಿ ಅಂಡರ್ ರೇಟೆಡ್ ಹೀರೋ ಅಂದರೆ ರಾಕೇಶ್ ಅಂತ. ಇನ್ನೊಬ್ಬ ಕೆಳಗಡೆ ಬರೆದಿದ್ದ ಗಾಂಜಾ ಗಿರಾಕಿ ಅಂತ ಬರೆದಿದ್ದ.
ಎಲ್ಲದಕ್ಕೂ thanks, ಎಲ್ಲ ಫೇಲ್ಯೂರ್ಗಳಿಗೂ thanks. Reality ಅರ್ಥ ಆಯಿತು ಇನ್ನು ಅದು ಕಂಟಿನ್ಯೂಸ್ ಅದಾದಮೇಲೆ ಸಿನಿಮಾಗಳಿಂದ ರಿಯಾಲಿಟಿ ಅರ್ಥ ಆಯ್ತು. ಕಾರ್ಯಕರ್ತ ಆಗಿದ್ದೆ, ಈಗ ವಾರ್ಡ್ ಅಧ್ಯಕ್ಷ ಆಗಿದ್ದೀನಿ, ನೆಕ್ಸ್ಟು ಕಾರ್ಪೊರೇಟರ್.
ತುಂಬ ಹೇಳ್ಕೊಂಡು ಹೇಳ್ಕೊಂಡು ಬಂದಿದ್ವಿ, ಹುಡುಗ ನೋಡ್ಕೋತಾನೆ ಹುಡುಗಿನ, ನನಗೆ ದಾರಿ ಕಾಣೋದಾಗಿದೆ ಅಂತ ಹುಡುಗಿ ಇರ್ತಾಳೆ. ಹಂಗಿಲ್ಲ ಇದರಲ್ಲಿ ಅವಳು ನಾನು ನಿನ್ನ ನೋಡ್ಕೊಳ್ತೀನಿ ಬಾ, ನಾನು ಇದ್ದೀನಿ ನಿನ್ಗೋಸ್ಕರ, ಬಾ ಮಾಡೋಣ, ಏನು ಬೇಕು ನಿನ್ನ ಡ್ರೀಮ್ಸ್ ಏನು, ನಾನು ಅದನ್ನೇ ನಾನು ಡ್ರೀಮ್ ಮಾಡ್ಕೋತೀನಿ.
ನಾನಾಗುವೆ ನಿನ್ನ ಜೊತೆ.
ಪ್ರೀತಿ is kind of divine process ಅಲ್ಲ, ಅದು ಎಲ್ಲಿ ಕನೆಕ್ಟ್ ಆಗುತ್ತೆ, ನೇಚರ್ ಏನು ಮಾಡುತ್ತೆ.
ನಿಮ್ಮದು ಮದುವೆ ಆಗಿಲ್ಲ ಅಂತ ಅರ್ಥ ಆಯ್ತು. ಅದೇ
ಅದು ಒಂಥರ ಕಂಫರ್ಟಬಲ್ ಸ್ಪೇಸ್.
Okay okay.
ನಿಮಗೂ ಹಾಗೆ ಅನ್ಸುತ್ತೆ ಸರ್?
ಈ ಸೈಲೆನ್ಸಲ್ಲಿ ಆನ್ಸರ್ ಇತ್ತು ಸರ್.
ತುಂಬ ಆನ್ಸರ್ ಕೊಟ್ಬಿಟ್ರಿ ನೀವು.
ನೀವು ಬೇಗ ಮದುವೆ ಆದ್ರ?
ಚಿಕ್ಕ ವಯಸ್ಸಿಂದ ಕ್ಲಾರಿಟಿ ಇತ್ತು ನಂಗೆ, ಬೇಗ ಮದುವೆ.
ಅದಕ್ಕೆ ಚಿಕ್ಕ ವಯಸ್ಸಲ್ಲಿ ಆಗ್ಬಿಟ್ರು.
ಆ ಹುಡುಗರು ಸರಿ ಇಲ್ಲ, ಹುಷಾರು.
ಈ maryade prashne ಸಿಚುವೇಶನ್ಗಳನ್ನ ನಾವು ನಮ್ಮ ಲೈಫಲ್ಲಿ ಬರುವಂಥ maryade prashne ಸಿಚುವೇಶನ್ಗಳನ್ನ ಅಥವಾ ಮಿಡಲ್ ಕ್ಲಾಸ್ ಲೈಫಲ್ಲಿ ಬರುವಂಥ ಈ ಟಿಪಿಕಲ್ ಸಿಚುವೇಶನ್ಗಳನ್ನ ನೆನ್ಪು ಮಾಡ್ಕೊಳ್ತಾ ಹೋಗೋಣ, ಟ್ರೈ ಮಾಡೋಣ. ಫಾರ್ ಎಕ್ಸಾಂಪಲ್, ಮೊನ್ನೆ ಒಂದು ಹೋಟ್ಲಿಗೆ ಹೋಗಿದ್ದೆ ನಾನು, ನನ್ನ ಸಿಸ್ಟರ್ ಜೊತೆಗೆ ಹೋಗಿದ್ದೆ. ಓಕೆ, ಅಂದರೆ ಹೆಂಗಿರುತ್ತೆ ನಮ್ಮದು ಯೋಚನೆ ಅಂತ. ಅವರು ಫಸ್ಟು ವೇಟರ್ ಬಂದ ತಕ್ಷಣ ಅಲ್ಲಿ ಒಂದೊಂದು ಬಾಟ್ಲ್ ಇಟ್ಟಿದ್ದ ಆಲ್ರೆಡಿ, ಇದು ಮಿನರಲ್ ವಾಟರ್ ಇಟ್ಟಿದ್ದ. ನನ್ನ ಸಿಸ್ಟರ್ ಹೇಳಿ ಅದನ್ನು ತೊಗೊಂಡೋಗಿ ಫಸ್ಟು, ಬೇರೆ ವಾಟರ್ ತೊಗೊಂಡ್ಬಾ ಅಂತ. ನನಗೆ ಇರ್ಲಿ ಬಿಡು ಅಂತ ನಾನು ಅಂತ ಇದ್ದೀನಿ. ಇಲ್ಲ ಇಲ್ಲ, ಅದಕ್ಕೆ ದುಡ್ಡು ಕೊಡಬೇಕು, ಅಲ್ಲಿ ಒಳ್ಳೆ ನೀರಿದೆಯಲ್ವಾ ತೊಗೊಂಡು. ನಾನು ಯೋಚನೆ ಮಾಡ್ತೆ, ಅಂದರೆ ಇದು maryade prashne ಅಲ್ಲ, ಬಟ್ ಮಿಡ್ ಕ್ಲಾಸ್ ನಾವು ಹೆಂಗೆ ಯೋಚನೆ ಮಾಡ್ತೀವಿ ಅಂತ. ಸೊ ಇಲ್ಲಿಂದನೇ ಶುರು ಆಗುತ್ತೆ ನಮ್ಮ ಇದು ಅಲ್ವಾ, ನಮ್ಮೊಂದು ಬೌಂಡ್ರಿಗಳಿರ್ಬೋದು, ಆ ಥರದ್ದು ಶುರು ಆಗುತ್ತೆ. ಸೊ ರಾಕೇಶ್, ನಿಮ್ದು ಹೇಳಿ, ನೀವು ಮಿಡ್ ಕ್ಲಾಸ್ ಹುಡುಗನ ಒಂದು ತಲ್ಲಣಗಳನ್ನ, maryade ಪ್ರಶ್ನೆಯ ಆ ಒಂದು ಯಾವುದಾದ್ರು ಸಿಚುವೇಶನ್ ನೆನಪಿದೆಯಾ ನಿಮಗೆ?
ಸುಮಾರು ಸಲ ಇದೆ ಸರ್. ಇವನ್ ಫಿಲ್ಮ್ ಫೀಲ್ಡಲ್ಲಿ ಇರ್ತಾನು, ನಾವು ಹೋಗೋ ಗಾಡಿಗಳ ಮೇಲೆ ಜಡ್ಜ್ ಮಾಡಿರೋದಾಗಲಿ.
ಕರೆಕ್ಟ್.
ಒಂದೊಂದು ಸಲ ಬೈಕಲ್ಲಿ ಹೋದಾಗ ಬಾರಪ್ಪ ಕುತ್ಕೋ, ಎಷ್ಟು ಸಿನಿಮಾ ಮಾಡ್ತಾ ಇದೆಯಾ ಅಂತಾರೆ. ಅದೇ ಕಾರಲ್ಲಿ ಹೋದರೆ ಬನ್ನಿ ಸರ್ ಅಂತಾರೆ.
ಕರೆಕ್ಟ್,
ಜಸ್ಟ್ ಬೈ ನಮ್ಮ ಅಪಿಯರೆನ್ಸಿಂದ ಗೇಜ್ ಮಾಡ್ತಾರೆ.
ಹೌದು, ಕರೆಕ್ಟ್.
ಕೆಲವು ಕಡೆ ಎಲ್ಲೋ ಶಾಪಿಂಗ್ ಹೋದಾಗ ಯಾವುದೋ ಪ್ರಾಡಕ್ಟ್ ನೋಡಿದ್ರೆ ರಪ್ಪಂತ ಪ್ರೈಸ್ ಹೇಳ್ತಾರೆ, ಅಂದರೆ ಇದೆಷ್ಟು ಕಾಸ್ಟ್ಲಿ, ಅನ್ನೋ ಆ ಥರ.
ಅದನ್ನ ತಗೋಬೋದಾ ಅಂತ ಯೋಚನೆ ಮಾಡಿ.
ಸೊ ನಾವು ಏನು ಅಪಿಯರೆನ್ಸ್ ಮಾಡಿ ಗೇಜ್ ಮಾಡೋ ಒಂದು ಇದಿದೆಯಲ್ಲ, ಒಂದೊಂದ್ಸಲ ಮಿಡಲ್ ಕ್ಲಾಸ್ ಅವರು ಹಾಗೆ ಆಗ್ತಾರೆ. ಸೊ ಮಿಡಲ್ ಕ್ಲಾಸ್ ಅನ್ನೋದೊಂದು ಮೈಂಡ್ ಸೆಟ್ ಅನ್ಸ್ಬಿಡುತ್ತೆ ಒಂದೊಂದ್ಸಲ. ಯಾಕಂದ್ರೆ ಒಬ್ಬ ವಾಚ್ಮೆನ್ನು ಬೇರೆಯವ್ರನ್ನ ಇಲ್ ಟ್ರೀಟ್ ಮಾಡ್ತಾನೆ, ಅವನು ಅದೇ ಪರಿಸ್ಥಿತಿಲಿ ಇದ್ರು ಹೌದು ಅವ್ನು ಮಾಡ್ತಾ ಇರೋದು ಕೆಲಸ, ಬಟ್ ಒಂದು ಹಂಬಲ್ನೆಸ್ ಇರಬೇಕು, ಒಂದು ರಿಯಾಲಿಟಿ ಇರಬೇಕು, ಗ್ರೌಂಡೆಡ್ ಇರಬೇಕು.
ಕರೆಕ್ಟ್, ಹೌದು.
ಬಟ್ ಅವರು ತುಂಬ ಜನ ಆ ಥರ ಮಾಡೋದಂದ್ರೆ
ಅವನಕಿನ್ನ ಕೆಳಗಡೆ ಇರೋನು ಇಲ್ಲಿ ಟ್ರೀಟ್ ಮಾಡ್ತಾನೆ.
ಹೌದು. ಸೊ ಮೆಂಟಾಲಿಟಿ ಏನಿದೆ, ಒಂದು ಸುಪೀರಿಯಾರಿಟಿ ಕಾಂಪ್ಲೆಕ್ಸು ಅಥವಾ ಬೇರೆಯವ್ರನ್ನ ಇನ್ಫೀರಿಯರ್ ಆಗಿ ನೋಡೋದು, That ಇವ್ನು ನನ್ಕಿಂತ ಕೆಳಗೆ ಅನ್ನೋದು, ಅಥವಾ ಅವರ ಅಪಿಯರೆನ್ಸು ಅಥವಾ ಅವರ ಇದನ್ನು ನೋಡಿ ಅಳಿಯೋದು, ಅದು ಎಲ್ಲರೂ ವಿಕ್ಟಮ್ಸ್ ಆಗಿರ್ತೀವಿ ನಮ್ಮ ಲೈಫಲ್ಲಿ.
ಕರೆಕ್ಟ್. ಹ್ಞೂ ಹ್ಞೂ
ಆ್ಯಂಡ್ ನನಗೂ ಆ ಥರ ಸಾಕಷ್ಟು ಎಕ್ಸ್ಪೀರಿಯನ್ಸ್ಗಳಾಗಿದೆ.
ಎಕ್ಸ್ಪೀರಿಯನ್ಸ್ ಆಗಿದೆ. ಬಟ್ ನಿಮ್ಮ ಬಗ್ಗೆ ನಾನು ಕಮೆಂಟ್ಗಳು ನೋಡ್ತಾ ಇದ್ದೆ ನಿಮ್ಮದು. I don't know whether I should ask this ಅಂತೇಳಿ. ಈಗ ಒಬ್ಬ ಮಿಡ್ ಕ್ಲಾಸ್ ನಾವು ಏನು ಅನ್ಕೋತೀವಿ, ನಮಗೊಂದಷ್ಟು ಇರ್ತವೆ ಹ್ಯಾಬಿಟ್ಗಳಿರ್ಬೋದು ಅಥವಾ ನಮ್ಮ ಹವ್ಯಾಸಗಳಿರ್ಬೋದು. ಆ ಹವ್ಯಾಸಕ್ಕೆ ಸ್ವಲ್ಪ ಕಾಂಟ್ರಡಿಕ್ಟ್ ಆಗಿರುವಂಥ ಒಂದು ಹವ್ಯಾಸ ನಿಮ್ಮ ಮೇಲೆ ಇದೆ, ನಿಮ್ಮ ಬಗ್ಗೆ ಇದೆ ಅಲ್ವಾ? You know that?
ಹಾಂ, S, Of course.
Okay. So ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಾನು ಸುಮ್ಮನೆ ಹಿಂಗೆ ಕಮೆಂಟ್ ನೋಡ್ತಾ ಇದ್ದೆ, ಒಬ್ಬರು ಬರೆದಿದ್ರು ನಿಮ್ಮ ಬಗ್ಗೆ, ತುಂಬ ನಮ್ಮ ಕನ್ನಡ ಇಂಡಸ್ಟ್ರಿ ಅಂಡರ್ ರೇಟೆಡ್ ಹೀರೋ ಅಂದರೆ ರಾಕೇಶ್ ಅಂತ. ಇನ್ನೊಬ್ಬ ಕೆಳಗಡೆ ಬರೆದಿದ್ದ ಗಾಂಜಾ ಗಿರಾಕಿ ಅಂತ ಬರೆದಿದ್ದ. ಇನ್ನೊಬ್ಬ ಬರ್ದ ಅವ್ನು ಎಷ್ಟು ಸಿನಿಮಾ ಮಾಡಿದಾನೆ ಅಂತ ಅಂಡರ್ ರೇಟ್ ಅಂತ ಅಂದ್ಕೊಂಡು ಹಿಂಗೆ ಅಲ್ಲೇ ಅವರವರೇ ಚರ್ಚೆ ಮಾಡ್ತಾಯಿದ್ರು. ಬಟ್ how do you ಏನೋ
ಅದು ಎಲ್ಲ it's a dead past ಅನ್ಸುತ್ತೆ ಸರ್ ನನಗೆ. ಇವಾಗ ಈ ಪ್ರೆಸೆಂಟಲ್ಲಿ ನನಗೆ ಅದು ಯಾವುದೂ ಮ್ಯಾಟ್ರ್ ಆಗಲ್ಲ, ಯಾವುದೂ ಕೇರ್ ಮಾಡಲ್ಲ. ಏನೋ ಒಂದು ಕನ್ಸರ್ನಿಂದ ನಾನು ಅವಾಗ ಮಾತಾಡಿದ್ದು. ಅದಕ್ಕೆ IAS ಆಫೀಸರ್ಗಳಿಂದ, ಜರ್ನಲಿಸ್ಟ್ಗಳಿಂದ, ಲಾಯರ್ಸ್ಗಳಿಂದ, ಇವನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಂದ ಅಪ್ರಿಸಿಯೇಷನ್ ಸಿಕ್ಕಿದೆ. ಸೊ ಅದು ಆ ಫೈಲ್ ಅಲ್ಲೇ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಎಷ್ಟೊಂದು ಸಲ ಏನಾಗುತ್ತೆ, ನಾವು ಮಾತಾಡೋದು ಒಂದು ವರ್ಗ ಜನಕ್ಕೆ ಸರಿ ಅನ್ಸಿದ್ರೆ ಇನ್ನೊಂದು ವರ್ಗ ಜನಕ್ಕೆ ಅರ್ಥನೇ ಆಗಲ್ಲ, ಕನೆಕ್ಟೇ ಆಗಲ್ಲ.
ಯಾರಿಗೆ ಅರ್ಥ ಆಗಲ್ಲ ಅವರೆಲ್ಲ ನಿಮ್ಮನ್ನ ಹೀಟ್ ಮಾಡ್ತಾರೆ.
ಆ್ಯಂಡ್ ಇನ್ನೊಂದು ವರ್ಗ ಜನ ಮಿಸ್ಲೀಡು ಆಗ್ಬಿಡ್ಬೋದು, ಓ ಇವನು ಹೇಳ್ತಾ ಇರೋದು ಬೇರೆ ಥರ ಅಂತ.
ಕರೆಕ್ಟ್.
ಸೊ ಅದೆಲ್ಲನೂ ನನ್ಗೆ ಅರ್ಥ ಆಯಿತು when I talk in public. It was a beautiful lesson. But ನನ್ಗೆ ಯಾವುದೂ ರಿಗ್ರೆಟ್ಸ್ ಇಲ್ಲ. ಬಟ್ ಇವಾಗ ನಾನು ಪ್ರೆಸೆಂಟಲ್ಲಿ ಇರ್ತೀನಿ, ಫ್ಯೂಚರ್ ನೋಡ್ತಾ ಇದ್ದೀನಿ. This looks very different. And ಅವ್ರು ಯಾರೋ ಒಂದು ನಾಲ್ಕೈದು ಜನ ಮಾಡ್ತಾರೆ ಅಷ್ಟೇ ಬಿಟ್ಟರೆ, it majority I have ಜನ ನನ್ನನ್ನು ಬಿಗ್ ಬಾಸಿಂದ ನೋಡಿದ್ಮೇಲೆ ತುಂಬ ಚೇಂಜ್ ಆಗಿದೆ ನಿಮ್ಮ ಮೇಲೆ ಪರ್ಸೆಪ್ಷನ್ನು. ನಾವು ನಿಮ್ಮನ್ನೇನೋ ಅಂದ್ಕೊಂಡಿದ್ವಿ, ಬಿಗ್ ಬಾಸಲ್ಲಿ ನೋಡಿದ್ಮೇಲೆ ನಮಗೆ ನಿಮ್ಮ ಬಗ್ಗೆ ಅರ್ಥ ಆಯಿತು ಅನ್ನೋ ಒಂದು ಲವ್ ಆ್ಯಂಡ್ ಕನ್ಸರ್ನ್ ತೋರಿಸಿದ್ರು.
But you still you have that, ನೀವು ಅದು ಮಾಡ್ತೀರಾ?
ಇಲ್ಲ ಸರ್, ಇವಾಗ I am clean.
Clean ಅಂದರೆ ಅದು ಸರಿ ಇಲ್ಲ ಅಂತ ಅರ್ಥನಾ?
ಅಲ್ಲ, ಅಗೇನ್ ಸರ್, ಇವಾಗ ನಾನು ಏನೇ ಮಾತಾಡಿದ್ರು it will not communicate properly.
Okay
ನಾನು ಹೇಳೋ ಉತ್ತರ ಅದು ಕಮ್ಯುನಿಕೇಟ್ ಆಗಲ್ಲ ಜನಕ್ಕೆ.
ಓಕೆ,
ನಾನು ಸೈಂಟಿಫಿಕ್ ಆಗಿ ಹೇಳ್ಬೋದು ಅಥವಾ ಸೈಕಾಲಜಿಕಲ್ ಆಗಿ ಹೇಳ್ಬೋದು, ಅದು ಕಮ್ಯುನಿಕೇಟ್ ಆಗಲ್ಲ. ಅಗೇನ್ ಅದು ಮಿಸ್ಲೀಡ್ ಆಗೋ ಸಾಧ್ಯತೆಗಳಿರುತ್ತೆ.
ಮಿಸ್ಲೀಡ್ ಆಗುತ್ತೆ, ಮಿಸ್ಇಂಟರ್ಪ್ರಿಟ್ ಆಗುತ್ತೆ.
ಹೌದು. ಆ್ಯಂಡ್ ತುಂಬ ಸಲ ಏನಾಗಿದೆ, not that ಇದಂತಲ್ಲ, ತುಂಬ ಸಲ ಏನಾಗಿದೆ ಪ್ರಾಬ್ಲಮ್ಮು, ಈ ಟಾಪಿಕ್ ಕೇಳ್ತಾರೆ ಆ್ಯಂಡ್ ನಾನು ಹೇಳಿದಾಗ ತಮ್ನೇಲಲ್ಲಿ ಹಾಕ್ತಾರೆ.
ಬೇರೆ ಥರ ಆಗ್ತದೆ.
ಆ ತಮ್ನೇಲ್ ನೋಡಿದ್ರೆ ಎಂಥವನ್ಗಾರು ಕೋಪ ಬರುತ್ತೆ, ಆ ತಮ್ನೇಲ್ ನೋಡಿದ್ರೆ ಎಂಥವನ್ಗಾರು ಇರಿಟೇಟ್ ಆಗುತ್ತೆ.
ಈಗ ನಾನು ತುಂಬ ಕೇರ್ಫುಲ್ ಆಗಿರ್ಬೇಕು.
ನಂಗೆ ಸಿನಿಮಾದವರು ಮೊನ್ನೆ ರೀಸೆಂಟಾಗೂ ಅಂದರು, ಯಾಕೆ ಮತ್ತೆ ಅವೆಲ್ಲ ಮಾತಾಡ್ತೀಯಪ್ಪ ನೀನು, ಚೆನ್ನಾಗಿ ಮಾಡ್ತಾ ಇದೀಯ ಸಿನಿಮಾಗಳು, ಯಾಕೆ ಮಾತಾಡ್ತೀಯ? ನಾನು ಎಲ್ಲಿ ಮಾತಾಡಿದ್ದೀನಿ ಅಂತ ಯಾವುದೋ ತಮ್ನೇಲ್ ನೋಡಿದ್ರೆ 25 ಕ್ವಶನಲ್ಲಿ ಅದೊಂದು ಕ್ವಶನ್ ಕೇಳ್ಬಿಟ್ಟಿರ್ತಾರೆ, ನಾನು ಏನೋ ರೆಸ್ಪಾಂಡ್ ಮಾಡಿರ್ತೀನಿ ಕ್ವಶನ್ ಕೇಳಿದಾರಲ್ಲ ಅಂತ.
ಕರೆಕ್ಟ್, ಅದು ಒಂದಿರುತ್ತೆ ಆಬ್ವಿಯಸ್ಲಿ.
ಅದೇ ತಮ್ನೇಲ್ ಹಾಕಿ ಬೇರೆ ಎಲ್ಲ ಮರ್ತೋಗುತ್ತೆ.
ಕ್ಲಿಕ್ ಬೈಟ್, ಜನ ಏನು ನೋಡಕ್ಕೆ ಅಂದರೆ ಯಾವುದನ್ನು ನೋಡಿ ಜನ ಓಪನ್ ಮಾಡ್ತಾರೆ ಅಂಥೇಳಿ ಆ ಥರ ಹಾಕ್ತಾರೆ.
ಹಾ, ಕ್ಲಿಕ್ ಬೈಟ್, ಹೌದು, ಎಕ್ಸಾಕ್ಟ್ಲಿ. ಹಾ, so
Judging a book by its cover.
yeah ಯಾ ಯಾ
ಅದು ಆ್ಯಕ್ಚುಲಿ ಏನಾಗುತ್ತೆ, ಯಾರು ಫುಲ್ ವಿಡಿಯೋ ನೋಡದೇ ಇರೋರು ಅವ್ರೇನು ಅನ್ಕೊಂತಾರೆ, ಇವನ್ ಬೇರೆ ಏನೋ ಪ್ರಮೋಟ್ ಮಾಡ್ತಾ ಇದ್ದಾನೆ ಅಥವಾ ಇವನ್ಗೆ ಯಾಕೆ ಬೇಕು
ಓಕೆ. ಬಟ್ ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಹೆಂಗೆ ಜನ ಅನ್ಕೊಂಡಿದ್ದಾರೆ, ನಿಮ್ಮ ಫ್ಯಾಮಿಲಿ ಕೂಡ ಅನ್ಕೊಂಡಿರುತ್ತಲ್ವ ನಿಮ್ಮ ಬಗ್ಗೆ, ಒಂದು ತಪ್ಪು ತಿಳ್ಕೊಂಡಿರ್ಬೋದು ಅಥವಾ ಏನೋ
ಅಂದ್ರೆ. ನಮ್ಮ ಫ್ಯಾಮಿಲಿ ಅಗೇನ್ maryade prashne, ಯಾಕಪ್ಪ ಮಾತಾಡ್ತೀಯಾ, ನಮ್ಮ ಮರ್ಯಾದೆ ತೆಗಿಬೇಡಪ್ಪ. ನಮ್ಮಮ್ಮ ಡೈರೆಕ್ಟ್ ಆಗಿ ನೋಡು, ನೀನ್ ಸಿನಿಮಾ ಫೀಲ್ಡೇ ಬಿಟ್ಬಿಡು, ಏನಾರು ಮಾಡ್ಕೊಂಡು ಹಾಳಾಗೋಗ್ಬಿಡು, ಸುಮ್ಮನೆ ಪಬ್ಲಿಕ್ ಮಾಡ್ಕೊಂಬೇಡ, ಮಾತಾಡ್ಬೇಡ.
Okay,
But one point of time ಹಂಗೆಲ್ಲ ಅಂತಾರೆ, maryade prashne ಅಪ್ಪ ಮಾತಾಡ್ಬೇಡ. ಬಟ್ ಅವ್ರು ಯಾರಿಗೂ ಹರ್ಟ್ ಆಗಿಲ್ಲ, because ನನ್ನ ಇಂಟೆನ್ಷನ್ ಏನು ಅನ್ನೋದು ಅವ್ರಿಗೆ ಅಟ್ಲೀಸ್ಟ್ ಗೊತ್ತು, ನಾನು ಏನು ಹೇಳಕ್ ಹೊರಟಿದ್ದೀನಿ ಅನ್ನೋದು ಅವ್ರಿಗೆ ಅಟ್ಲೀಸ್ಟ್ ಗೊತ್ತು.
ಕರೆಕ್ಟ್ ಕರೆಕ್ಟ್. ಬಟ್ ಇನ್ನೊಂದು ಏನಂದ್ರೆ, ಸ್ವಲ್ಪ ಮೆಚುರಿಟಿ ಇರೋರು ನಿಮ್ಮ ಒಳಗಡೆ ಇರುವಂಥ ಒಬ್ಬ ಮೆಚ್ಯೂರ್ ವ್ಯಕ್ತಿನ ಗುರುತಿಸ್ತಾರೆ. ನೀವು ಬಿಗ್ ಬಾಸಲ್ಲಿ ಇದ್ದದ್ದಿರ್ಬೋದು ಅಥವಾ ನೀವು ಈ ಥರ ಈಗ ನಾನು ನೋಡೋದಿರ್ಬೋದು. ಬಿಗ್ ಬಾಸಲ್ಲಿ ನಾನು ಸುಮ್ಮನೆ ಹಿಂಗೆ ಜಾಸ್ತಿ ನೋಡಿಲ್ಲ, ಬಟ್ ನೀವು ಸುಮ್ಮನೆ ಇರ್ತಿದ್ರಿ, ಏನಾದರೂ ಒಂದು ಸಿಚುವೇಶನ್ ಬಂದ್ರಷ್ಟೇ ರಿಯಾಕ್ಟ್ ಮಾಡ್ತಿದ್ರಿ, ನೀವೇ ಹೋಗಿ ಏನೂ ಮಾಡ್ತಿರಲಿಲ್ಲ, ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ದೆ. ಸೊ ಒಳಗಡೆ ರಾಕೇಶ್ ಒಳಗಡೆ ತುಂಬ ಒಳ್ಳೆ ತುಂಬ ಮೆಚ್ಯೂರ್ ವ್ಯಕ್ತಿ ಇದ್ದಾನೆ ಆ್ಯಕ್ಚುಲಿ, ಅಲ್ವಾ?
ಅಂದರೆ ಇವಾಗ ಇಡೀ ಲೈಫಲ್ಲಿ ನೋಡಿರೋ ಸಫರಿಂಗ್ಸ್ ಆಗ್ಬೋದು, ಏನೇನು ಎಕ್ಸ್ಪೀರಿಯನ್ಸ್ ಆಗ್ಬೋದು, ಅದರಿಂದ ಹಿಂಗಾಗಿದ್ದೀನಿ. ಸೊ ಎಲ್ಲದಕ್ಕೂ thanks, ಎಲ್ಲ ಫೇಲ್ಯೂರ್ಗಳಿಗೂ thanks. ಯಾಕಂದರೆ ಫಸ್ಟ್ ಸಿನಿಮಾ ಫೇಮ್ ಸಿಕ್ತು, ಅದಕ್ಕೆ ಮುಂಚೆ ಅರ್ಬನ್ ಲ್ಯಾಡ್ಸ್ ಇನ್ನೂ ಒಂದು ಫೇಮ್ ಸಿಕ್ಕಿತ್ತು. ಬಟ್ ರಿಯಾಲಿಟಿ ಅರ್ಥ ಆಯಿತು ಇನ್ನು ಅದು ಕಂಟಿನ್ಯೂಸ್ ಅದಾದಮೇಲೆ ಸಿನಿಮಾಗಳಿಂದ ರಿಯಾಲಿಟಿ ಅರ್ಥ ಆಯಿತು. ಆ್ಯಂಡ್ ಯಾವಾಗ ರಿಯಾಲಿಟಿ ಅರ್ಥ ಮಾಡ್ಕೊಂಡು ಎಸ್ ನಾನು ರೆಡಿ ಅಂತ ಅನಿಸ್ತು ನನಗೆ, ಓಕೆ ನನ್ನ ಲೆಸನ್ಸ್ ಎಲ್ಲ ಕಲ್ತಾಯ್ತು, ಇನ್ನೇನಿದ್ರು ಫಾರ್ವರ್ಡ್ ಮುಂದೆ ನೋಡಬೇಕು ಅನ್ನಿಸ್ದಾಗ ಸಿಕ್ಕಿದ maryade prashne.
Very nice. ಇದು ಎಷ್ಟು ವರ್ಷ ಆಯಿತು ನಿಮ್ಮದು ಜೋಶ್ ಬಿಡುಗಡೆ ಆಗಿ?
2009ರಲ್ಲಿ ರಿಲೀಸ್ ಆಗಿತ್ತು sir, maybe 14-15 years.
ಅಂದರೆ 15 years ಆಗೋಯ್ತು. So all the best Rakesh, ನಿಮಗೆ ಮುಂದಿನ ಎಲ್ಲ ಸಿನಿಮಾಗಳಿಗೆ ಇನ್ನೂ ನಿಮ್ಮಿಂದ ಒಳ್ಳೆಯ ಸಿನಿಮಾಗಳು ನಿರೀಕ್ಷೆ ಮಾಡ್ತೀವಿ.
Thank you so much sir, thank you. ಖಂಡಿತ.
ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಸಿನಿಮಾಗಳು. ಬಟ್ ನನಗನ್ಸುತ್ತೆ ಈ ಸಿನಿಮಾ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂಥೇಳಿ. ಅಂದರೆ ಈ maryade prashne ಅನ್ನೋದು ಒಂದು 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 ಆ ಟಾಪಿಕೇ ಹಂಗಿದೆ, ಎಲ್ರಿಗೂ ಅದು ರಿಲೇಟ್ ಆಗಕ್ಕೆ ಶುರು ಆಗುತ್ತೆ. ಆಮೇಲೆ ನನಗೆ ಅಂದರೆ ನಾನು ಈಗ ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಬಗ್ಗೆ ಒಂದು ಮಾತು ಹೇಳಿದೆ, ಅಂದರೆ ಫ್ರಸ್ಟ್ರೇಟ್ ಆಗಿ ನಾವು ಏನೋ ಒಂದು ಲೈಫಲ್ಲಿ ಸಕ್ಸಸ್ ಸಿಗದಾಗ ಏನೋ ಮಾಡೋ ಸಾಧ್ಯತೆ ಇದೆಯಲ್ವ, ಅದನ್ನು ಇದು ಕೆದಕ್ತಾ ಇದೆಯಾ ಈ ಸಿನಿಮಾ?
ಅಂದರೆ ಪ್ರತಿಯೊಬ್ಬರು ಬದುಕಿನಲ್ಲೂ ಆ ಮೊಮೆಂಟ್ ಇರ್ತಲ್ಲ ಸರ್.
ಹಾಂ ಹಾಂ ಹಾಂ
ಅಂದರೆ ಇವಾಗ ನಾವು ಏನೋ ಒಂದು ಮಾಡಬೇಕು ಅಂತ ಹೋಗ್ತಾ ಇರ್ಬೇಕಾದ್ರೆ ಏನೋ ಒಂದು ಅವಘಡ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಆ ಮೊಮೆಂಟಲ್ಲಿ ನಾವು ಏನು ಡಿಸಿಷನ್ ತೊಗೋತೀವಿ ಅನ್ನೋದು will define us.
ಹ್ಞೂ ಕರೆಕ್ಟ್.
ನಾನು ಏನು ವ್ಯಕ್ತಿ ಅನ್ನೋದನ್ನು ನಾವು ಅಲ್ಲಿ ಡಿಫೈನ್ ಮಾಡುತ್ತೆ. ಸೊ ಏನು ಬೇಕಾದ್ರೂ ಆಗ್ಬೋದು. ಆಮೇಲೆ ನಾನು ಯಾವಾಗಲೂ ಅನ್ಸುತ್ತೆ ಅಂದ್ರೆ ಪ್ರತಿ ಸಿಚುವೇಷನ್ಗೂ ಎರಡು ಆ್ಯಂಗಲ್ ಇರುತ್ತೆ. ಸೊ ಇವಾಗ ನಾನು ಹೆಂಗೆ ರಿಯಾಕ್ಟ್ ಮಾಡ್ತೀನಿ ಅನ್ನೋದ್ರ ಮೇಲೆ ನೆಕ್ಸ್ಟ್ ಸ್ಟೆಪ್ ಇರುತ್ತೆ. ಸೊ ನಂಗೆ ತುಂಬ ಕೋಪ ಬಂದಾಗ ಅದನ್ನು ಕಂಟ್ರೋಲ್ ಮಾಡಿಕೊಂಡು ನಾನು ಅದನ್ನು ಫನ್ನಿಯಾಗಿ ಹೇಳಿದಾಗ ಎದುರುಗಡೆ ಇರೋ ವ್ಯಕ್ತಿಗೂ ಓಕೆ ನಾನು ಜಾಸ್ತಿ ಓವರ್ ರಿಯಾಕ್ಟ್ ಮಾಡಿದೆ ಅನ್ಸುತ್ತೆ.
ಹ್ಞೂ
ಅಥವಾ ನಾನು ಅದಕ್ಕೆ ತಿರ್ಗಾ ಕೋಪದಲ್ಲಿ ರಿಯಾಕ್ಟ್ ಮಾಡಿದಾಗ ಅದು ಕಂಟಿನ್ಯೂ ಆಗುತ್ತೆ. ಸೊ ಆ ಎರಡು ಡಿಫ್ರೆನ್ಸ್ ಲೈನ್ಸ್ ಇರುತ್ತಲ್ಲ, ಟ್ರ್ಯಾಕ್ಸ್ ಇರುತ್ತಲ್ಲ, ಅದು ಯಾರೂ ನೋಡೋಕ್ಕೆ ಹೋಗಲ್ಲ. ಸೊ ಇನ್ಸ್ಟೆಂಟಿವ್ ಆಗಿ ಬಂದ್ಬಿಡುತ್ತೆ ಹ್ಯೂಮನ್ ಎಮೋಷನ್. ಇವಾಗ ನಾನು ಎಷ್ಟೊಂದು ಸತಿ ಯೋಚಿಸ್ಬೇಕಾದ್ರೆ ಎ ಬಗ್ಗೆ ಅದೇ ಯೋಚಿಸೋದು. ಮನುಷ್ಯಂದು ಈ ಥಾಟ್ ಪ್ರೊಸೆಸ್ ಇದೆಯಲ್ಲ, ಅವನು ಹಿಂಗೆ ತೊಗೊಂತಾನೆ ಹಿಂಗೆ ತೊಗೊಂತಾನೆ, ಅದನ್ನು ಎ ಹೆಂಗೆ ಜನ್ರೇಟ್ ಮಾಡೋಕ್ಕೆ ಸಾಧ್ಯ ಫ್ಯೂಚರ್ನಲ್ಲಿ ಅಂತ.
ಹ್ಞೂ ಹ್ಞೂ
ಸೊ ನಮ್ಮ ಚಾಯ್ಸ್ ಅದು.
ನಮ್ಮ ಚಾಯ್ಸ್ ಅದು,
Human emotion can never be like express or written. So ವ್ಯಕ್ತಿ ತುಂಬ ಅವ್ನು ಸಿಕ್ಕಾಪಟ್ಟೆ ಕೋಪ ಗುರು ಅಂತ ಅಂದವನು ಸಡನ್ ಒಂದಿನ ಫನ್ನಿಯಾಗಿ ನಿಮ್ಮ ಜೊತೆ ಮಾತಾಡ್ಬೋದು.
ಇನ್ಸ್ಟಿಂಕ್ಟ್ಸ್.
ಸೊ ಆ ಇನ್ಸ್ಟಿಂಕ್ಟಲ್ಲಿ ಯಾವುದೋ ಒಂದು ಕ್ಷಣದಲ್ಲಿ ಆಗೋ ಒಂದು ಅವಘಡದಿಂದ ಆ ಅಷ್ಟು ಜನದ ಬದುಕು, ಅಂದರೆ ಎರಡೂ ಗ್ಯಾಂಗ್ದ ಬದುಕು ಹೆಂಗೆ ತಿರ್ಕೊಬಿಡುತ್ತೆ ಅಂತ. ಸೊ ಅದನ್ನು ತುಂಬ ಸರಾಗವಾಗಿ ಮುಗಿಸ್ಬೋದಿತ್ತು, ತುಂಬ ಸರಳವಾಗಿ ಮುಗಿಸ್ದಿರೋಕ್ಕೂ ಸಾಧ್ಯ ಆಯಿತು. ಸೊ ಯಾವ ಲೈನ್ ತೊಗೊಂಡ್ರು ಅವರು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿದೆ.
ಓಕೆ, ಯಾರು ಮಾಡ್ತಾರೆ ಅದನ್ನು, ಈ ಕತೆ, ಈ ಕೆಲಸನ ಸಿನಿಮಾದಲ್ಲಿ?
ಅಂದರೆ ಎರಡು ವ್ಯಕ್ತಿಗಳು ಬೇಕಾಗತ್ತಲ್ಲ, ಸೊ ಎರಡು ಗ್ಯಾಂಗ್ ಮಧ್ಯದಲ್ಲಿ ಆಗುತ್ತಾ ಆ ಒಂದು.
ನೀವೇನು ಮಾಡಿದ್ರಿ ಇದರಲ್ಲಿ? ಕ್ಯಾಬ್?
ನಾನು ಕ್ಯಾಬ್ ಡ್ರೈವರ್ ಇದರಲ್ಲಿ, ಅಂದರೆ
Okay okay okay.
ಇಲ್ಲ ಇಲ್ಲ ಸರ್, ಮಂಜಣ್ಣ
ಕ್ಯಾಬ್ ಮಂಜಣ್ಣ ಅಂತ, ಇಟಿಯೋಸ್ ಮಂಜಣ್ಣ ಅಂತ, ಯಾವುದು ಇಟಿಯೋಸ್ ಕಾರ್ ಓಡಿಸ್ತಿರ್ತೀವಿ
Cab ಮಂಚ. ಓಕೆ, ಆ ಕ್ಯಾಬ್ನಲ್ಲಿ ಅವ್ರು ಮಾತಾಡ್ತಿರ್ತಾರಲ್ಲ, ಯಾರ ಜೊತೆ ಮಾತಾಡ್ತಾರೆ ಯೂಶ್ವಲಿ?
ನನ್ನ ಜೊತೆನೆ.
ಯೂಶಲಿ. ಸೊ ಇವ್ರ ಜೊತೆ ಅಂದರೆ
ಕ್ಯಾಬ್ ಡ್ರೈವರ್ ಅಷ್ಟು ಯಾರೂ ಮಾತಾಡಲ್ಲ, ಅವ್ರು
ಹೌದೌದು,
ನೀವು ಮುಂಚೆ
ಮಾತಾಡ್ತಾನೆ ಇರ್ತಾರೆ.
ಮಾತಾಡ್ತಾನೆ ಇರ್ತಾರೆ,
ನಮ್ಮ ಜೊತೆ ಮಾತಾಡ್ತಾ ಇದ್ರು,
ಇವ್ರು ಚೆನ್ನಾಗಿ ರಿಸರ್ಚ್ ಮಾಡಿದ್ದಾರೆ ಅದ್ರ ಬಗ್ಗೆ ಎಲ್ಲ.
ಹೌದು, ಇಲ್ಲ ನಾನು ಅಬ್ಸರ್ವ್ ಮಾಡಿದ್ದೀನಲ್ಲ, ಅವ್ರು ಹಾಕ್ಕೊಂಡು ಕೆಲವೊಬ್ರು ಹೆಂಗೆ ಅಂದ್ರೆ ನಮ್ಮ ಜೊತೆ ಮಾತಾಡಲ್ಲ, OTP ಸರ್ ಅಂತ ಕೇಳ್ತಾರೆ ಅಷ್ಟೇ.
care ಮಾಡಲ್ಲ.
ಆಮೇಲೆ ಅದು ಗುರು ಏನು ಗೊತ್ತಾ ಅಂತ ಹೇಳಿ ಅವ್ರ ಫಿಲಾಸಫಿ, ಅವ್ರ ಜೀವನ, ಅವ್ರ ಕಷ್ಟ ನಷ್ಟ ಎಲ್ಲ.
ನೀವು ಬಿಟ್ಬಿಡ್ತೀರಾ, ನಾನು ಬಿಡಲ್ಲ. ಇವ್ರ ಜೊತೆ ಮಾತಾಡಿ ಫೋನಲ್ಲಿ ಇರ್ತಾರಲ್ಲ ಅವ್ರ ಜೊತೆ ಮಾತಾಡಿದ್ರು ಲೌಡ್ ಸ್ಪೀಕರ್ಗೆ ಹಾಕಿ ಅಂದ್ಬಿಟ್ಟು ಬಿಡಲ್ಲ.
ಹೌದಾ?
ಅಂದರೆ ಕ್ಯೂರಿಯಾಸಿಟಿ ಆಫ್ ಇದು ನನಗೆ ಹ್ಯೂಮನ್ ಅಬ್ಸರ್ವೇಷನ್ ಜಾಸ್ತಿ ಇದೆ.
ಯಾ,
ಕರೆಕ್ಟ್,
ಅದು ನನಗೆ ನಾನು ತುಂಬ ಮಾರ್ಗನ್ ಫ್ರೀಮ್ಯಾನ್ ಒಂದು ಕಡೆ ಹೇಳಿದರು. ಸೊ ನಾವು ನೋಡಬೇಕು, ಅದನ್ನು ಇಮಿಟೇಟ್ ಮಾಡಬೇಕು, ಅದನ್ನು ಹೌಸ್ ಇಟ್ಕೊಂಡಿರ್ಬೇಕು, ಯಾವ್ದು ಬೇಕೋ ಅವಾಗ ಯೂಸ್ ಮಾಡ್ಕೋಬೇಕು ಅಂತ.
ಬೇಕು. ಹ್ಞೂ ಹ್ಞೂ
ಸೊ ಆ ಥರದ್ದು ಥಾಟ್ ಪ್ರೊಸೆಸ್ ಇರೋದಕ್ಕೆ ನಾನು ಅಬ್ಸರ್ವ್ ಮಾಡ್ತಿರ್ತೀನಿ ಮತ್ತು ನೋಡ್ತಿರ್ತೀನಿ ಅವ್ರು ಏನು ಮಾಡ್ತಾಯಿದ್ದಾರೆ, ಚುಚ್ಚಿ ಚುಚ್ಚಿ ಕೇಳೋದು. ಆಮೇಲೆ ಒಂದಿನ ಹೋಗ್ತೀನಿ, ಈ ಓಲಾ ಆ್ಯಪಲ್ಲಿ ಒಂದು 3-4 ಡಾಟ್ ಇತ್ತು. ನಾನು ಹೋಗ್ಬೇಕಾಗಿರೋ ಲೊಕೇಶನ್ ಒಂದು ಕಡೆಗೆ, ಬಟ್ ಇಲ್ಲಿ 3-4 ಕಾಣಿಸ್ತಾ ಇದೆಯಲ್ಲ, ಏನಿದು ಅಂತ ಕೇಳಿದೆ. ಸೊ ಅವನಿದ್ದನಂದ, ಸರ್ ನಾವು ಯಾರ್ಯಾರು ಫ್ರೆಂಡ್ಸ್ ಇದೀವಲ್ಲ, ಸೊ ಎಲ್ರದ್ದು ಲೊಕೇಶನ್ ತೋರಿಸ್ತಾ ಇದೆ ಅಂತ, ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅಂತ.
ಓಹೋ, ಓಕೆ,
ಸೊ ಇವರು ವೈಲ್ ಕ್ರಾಸಿಂಗ್ the path ಅಲ್ಲೆಲ್ಲೋ ಸಿಕ್ಕಿ ಟೀ ಕುಡಿತಾರೆ. ಸೊ ಇದನ್ನು ಅವ್ರಿಗೆ ಬಂದಿದೆ ಇವಾಗ ಹೊಸ ಅಡ್ವಾಂಟೇಜು.
ಓಹೋ ಹೋ.
ಸೊ ಫೋನಲ್ಲಿ ಮಾತಾಡ್ಕೊಂಡು ಹಿಂಗೆ ನನಗೆ ಹೈದರಾಬಾದಲ್ಲಿ ಆಗಿತ್ತು ಎಕ್ಸ್ಪೀರಿಯನ್ಸು.
ಹ್ಞೂ
ಒಬ್ಬ ಗಾಡಿ ಆಟೋದೊಂದು ಸಿಗ್ದ, ಆಟೋದನ್ನು ಹೊತ್ಕೊಂಡು ಹೋಗ್ತಾ ಇದ್ದೆ, ಹೋಗ್ತಾ ಇದ್ದೆ, ಸರ್ ಟೀ ಕುಡ್ದು ಹೋಗೋಣ ಅಂತ ಹಿಂಗೆ ಹೋದ. ಏ ಹಾವು ಅಂತ ಬೈದ ಅವ್ನು ಆ ಕಡೆಯಿಂದ ತಿರ್ಗಾ ತಿರ್ಗಿಸ್ದ, ಯಾಕೆ ಟೀ ಕುಡಿಸ್ತೀನಿ ಅಂದೆಲ್ಲ ಅಂದೆ. ಅವನು ಅಲ್ಲಿ ಬರ್ತೀನಿ ಅಂತ ಸರ್, ಬೆಳಿಗ್ಗೆ ನಾನು 4 ಲೊಕೇಶನ್ ಹೇಳಿ ಒಂದು ಕಡೆನೂ ಸಿಕ್ಕಿಲ್ಲ ಅವನು. ನನಗೆ ಈ ಥರದ್ದು ಭಾಳ ಲೈಕ್ ಎಕ್ಸೈಟಿಂಗ್ ಆ್ಯಂಡ್ ಇನ್ಫಾರ್ಮೇಟಿವ್ ನನ್ನ ಪ್ರಕಾರ. ಯಾಕೆಂದರೆ ನನಗೆ ಗೊತ್ತಾಗಬೇಕಿದೆಲ್ಲ, ಇಲ್ಲಾಂದರೆ ನನಗೆ ನಾನೇನೋ ಮಾಡ್ಬೇಕಾದ್ರೆ ಆ ಡೀಟೇಲ್ಸ್ ನಂಗೆ ಸಿಗಲ್ಲ.
ವೆರಿ ನೈಸ್. ಹೌದು,
ಕರೆಕ್ಟ್ ಕರೆಕ್ಟ್.
ಸೊ ಈಗ ಪಾತ್ರ ಮಾಡ್ಬೇಕಾದ್ರೆ ನನಗೆ ಎಕ್ಸೈಟ್ ಆಗಿದ್ದು ಅದೇ. ನನಗೆ ಇವಾಗ ಡೇರ್ ಡೆವಿಲ್ ಮುಸ್ತಫಾ ಕ್ಯಾರೆಕ್ಟರ್ ಇರ್ಬೋದು ಅಥವಾ ಫ್ಯಾಮಿಲಿ ಡ್ರಾಮಾ ಅಂತ ಒಂದು ಮಾಡಿದೆ, ಅದೆರಡರದ್ದು ತೀರಾ ಎಕ್ಸ್ಟ್ರೀಮ್ ಕ್ಯಾರೆಕ್ಟರ್ಗಳು. ಅವ್ರು ಏನು ಮಾಡ್ರು ನಡೆಯುತ್ತೆ, ನೀವು ಅವನೇನು ಮಾಡ್ರು ತೊಗೋಬೋದು.
ಹ್ಞೂ
ಅವ್ನು ಎಷ್ಟೇ ಗಾಂಚಲಿ ತೋರಿಸ್ಲಿ, ಕೂಗಾಡಲಿ, ನಗ್ಲಿ, ಅವ್ನು ಎಷ್ಟೇ ವಿಕಾರವಾಗಿ ಆಡಲಿ ತೊಗೋಬೋದು. ಆದರೆ ಇವನು ಕ್ಯಾಬ್ ಡ್ರೈವರ್ ಮಂಜು, ಅವ್ನು ಹಂಗೆ ಆಡೋಕ್ಕಾಗಲ್ಲ.
ಹ್ಞೂ
ಅವನೊಂದು ತೀರಾ ನಾರ್ಮಲ್ ಲೈಫ್ ಇದೆ, ತುಂಬ ಲಿಮಿಟೇಷನ್ಸ್ ಇದೆ.
ಲಿಮಿಟೇಷನ್ಸ್. ಹೌದು,
ನೀವು ಒಂಚೂರು ಆ ಕಡೆ ಹೋದ್ರೆ ಗೋಡೆ ಕೊಡ್ಕೊಂಡು ಈ ಕಡೆ ಹೋಗ್ಬಿಡ್ತಾರೆ, ಯಾಕಂದರೆ ಡೈರೆಕ್ಟರ್ ನಿಂತಿರ್ತಾರಲ್ಲಿ, ಮಾಡಬೇಡ.
ಸೊ ಆ ಡೀಟೇಲ್ಸಲ್ಲೇ ವರ್ಕ್ ಮಾಡಬೇಕಲ್ಲ, ಡೈರೆಕ್ಟರ್ ಕೊಟ್ಟಿರೋ ಡೀಟೇಲ್ಸು ಮತ್ತು ಇವ್ರ ಜೊತೆ ಬಿಹೇವ್ ಮಾಡೋದು, ಆಮೇಲೆ ಫ್ರೆಂಡ್ಸ್ ಜೊತೆ ಆಡೋದು, ಸೊ ಎಲ್ಲವೂ. ಮತ್ತು ಅವ್ನ ಇನ್ಹಿಬಿಷನ್ಸ್, ಯಾಕಂದ್ರೆ ಒಬ್ಬ ಕ್ಯಾಬ್ ಡ್ರೈವರ್, So ಅವ್ನಿಗಿರೋ ಗ್ರೇಟೆಸ್ಟ್ ಸ್ಟ್ರೆಂತು ಅವ್ನ ಫ್ರೆಂಡು ಕಾರ್ಪೊರೇಟ್ರು.
Correct.
ಅವ್ನು ಅಂದರೆ ಅವ್ನಿಗೇನಂದ್ರೆ ಗೊತ್ತು ಅವ್ನಿಗೆ ನಾನಿರೋ ಸಮಸ್ಯೆಗೆ ಅವ್ನು ಸೊಲ್ಯೂಷನ್ ಕೊಡ್ತಾನೆ ಅಂತ.
Correct correct.
So basically finance ಇರ್ಬೋದು ಅಥವಾ ಪ್ರೀತಿ ಇರ್ಬೋದು, ಯಾಕೆಂದರೆ ಇಬ್ಬರು ಫ್ರೆಂಡ್ಸ್ ನಡುವೆ ಅವ್ನು ಬ್ರಿಡ್ಜ್ ಆಗಿರ್ತಾನೆ ಅಂತ ನಮಗೆ ಗೊತ್ತು, ಕಾಮನ್ ಫ್ರೆಂಡ್ಸು. ಸೊ ಆ ಥರದ ಪಾತ್ರ ಇದು.
ಓಕೆ, ಬಟ್ ಈ ಲವ್ ಸ್ಟೋರಿನಲ್ಲಿ ಏನು ವಿಶೇಷತೆ ಇದೆ? ನಾವಿಷ್ಟು ಸಿನಿಮಾಗಳು ಲವ್ ಸ್ಟೋರಿಗಳು ನೋಡಿದ್ವಿ, ನಿಮ್ಮ ಲವ್ ಸ್ಟೋರಿನಲ್ಲಿ ನಿಮ್ಮ ಕೆಮಿಸ್ಟ್ರಿಯಲ್ಲಿ ಏನಿದೆ ಅಂಥದ್ದು?
ನಮ್ಮ ಸಾಂಗ್
ಸೊ
ಸಿ ಇಲ್ಲ ಅಂದರೆ ಆ ತೀರಾ ಓವರ್ ಮಾಡೋ ಸಾಧ್ಯತೆ ಇರುತ್ತಲ್ಲ ಕೆಲವೊಂದು ಮೊಮೆಂಟ್ಸ್ ನಿಮಗೆ. ಈಗ ನನಗೆ ಇವ್ರ ಜೊತೆ ಹೋಗ್ಬೇಕಾದ್ರೆ ಇವರು ಒಂದು ಕಡೆ ಮುಖ ತಿರುಗಿಸ್ಕೊಂಡು ಏನೋ ಮಾಡ್ತಾರೆ, ಅವಾಗ ನಾನು ಸಮಾಧಾನ ಮಾಡೋದಿರ್ಬೋದು, ಅಥವಾ ಇವರು ನನಗೆ ಹಣೆ ಕುಂಕುಮ ಇಡೋದಿರ್ಬೋದು. ಈ ಡೈಲಿ ಲೈಫ್ದು ಸಣ್ಣ ಡೀಟೇಲ್ಸ್ ಇದೆಯಲ್ಲ, ಆ ಮುಗ್ಧತೆ ಆ ಲವ್ ಸ್ಟೋರಿಲಿದೆ.
ನೀವೇನೋ ಹೇಳ್ತಾ ಇದ್ದೀರಿ.
ಮತ್ತೆ ಇದು ಟ್ರೇಲರಲ್ಲೇ ಇದೆಯಲ್ಲ, ಡೌನ್ ಪೇಮೆಂಟ್ ಇಷ್ಟ ನಾನು ಕೊಡ್ತೀನಿ ಅನ್ನೋದಿದೆಯಲ್ಲ, ಈ ತುಂಬ ಹೇಳ್ಕೊಂಡು ಹೇಳ್ಕೊಂಡು ಬಂದಿದ್ವಿ, ಹುಡುಗ ನೋಡ್ಕೋತಾನೆ ಹುಡುಗಿನ, ನನಗೆ ದಾರಿ ಕಾಣೋದಾಗಿದೆ ಅಂತ ಹುಡುಗಿ ಇರ್ತಾಳೆ. ಹಂಗಿಲ್ಲ ಇದರಲ್ಲಿ ಅವಳು ನಾನು ನಿನ್ನ ನೋಡ್ಕೊಳ್ತೀನಿ ಬಾ, ನಾನಿದ್ದೀನಿ ನಿನಗೋಸ್ಕರ, ಬಾ ಮಾಡೋಣ, ಏನು ಬೇಕು ನಿನ್ನ ಡ್ರೀಮ್ಸ್ ಏನು, ನಾನು ಅದನ್ನೇ ನಾನು ಡ್ರೀಮ್ ಮಾಡ್ಕೋತೀನಿ. So it's not a dependent relationship.
ಗೊತ್ತಾಯ್ತು.
And ತುಂಬ ಜನ ಇದ್ದಾರೆ ಈ ಥರ ಮೈಂಡ್ ಸೆಟ್ ಇರೋ.
ಈ ಥರ ತುಂಬ ಇತ್ತೀಚೆಗೆ ತುಂಬ ಇದ್ದಾರೆ.
ಆಮೇಲೆ ಇಬ್ಬರು ತುಂಬ ಕ್ಯಾಲ್ಕುಲೇಟೆಡ್.
ಇಲ್ಲ ಅಂದರೆ ನಾನು ಒಂದು ಡೈಲಾಗ್ ಕೇಳಿದ್ದೆ, ನನ್ನ ವೈಫ್ ಹೇಳಿದ್ದು, ಯಾರೊಬ್ರು ಹೆಣ್ಮಕ್ಳ ಜೊತೆ ಮಾತಾಡ್ತಿರ್ಬೇಕಾದ್ರೆ ಆ ಹೆಣ್ಮಗಳು ಹೇಳಿದ್ದು, ನನ್ನ ಗಂಡ ನಂಗೆ ಸಾಕ್ತಾನೆ ಅಂತ. ನನ್ನ ವೈಫ್ ಹೇಳಿದ್ದು, ನಿನಗೆ ಯಾಕೆ ಸಾಕ್ಬೇಕು, ನೀನೇನು ಪ್ರಾಣಿನ, ನಾಯಿ ನರಿಗಳನ್ನ, I mean ಬೆಕ್ಕುಗಳನ್ನ ಸಾಕ್ತೀವಿ, ಹೆಂಡ್ತಿನ ಯಾಕೆ ಸಾಕಬೇಕು, ಹೆಂಡತಿ is not a ಇದಲ್ವ. ಅವಾಗ ಅವಳಿಗೆ ಅರ್ಥ ಆಯಿತು, ಓ ಇಟ್ ಸಾಕೋದಲ್ಲ ಅಂಥೇಳಿ. ಸೊ ನಿಮ್ಮ ಪಾತ್ರ ಹಂಗೆ ಅನ್ಸುತ್ತೆ ನನಗೆ. ಇನ್ನೊಂದು ನಾನು ಕೇಳ್ಬೇಕು ಅನ್ಕೊಂಡೆ, ಈ maryade prashne ಅನ್ನೋದು ಎರಡು ಥರ ಇರುತ್ತೆ. ಒಂದು ಅಪ್ಪ ಅಮ್ಮನ ಎದುರುಗಡೆ ಮರ್ಯಾದೆ, ಇನ್ನೊಂದು ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಎದುರುಗಡೆ ಮರ್ಯಾದೆ. ನಿಮ್ಮ ಗರ್ಲ್ ಫ್ರೆಂಡ್ ಎದುರುಗಡೆ ನಿಮ್ಮ maryade prashne ಯಾವಾಗಾದ್ರೂ ಬಂದಿತ್ತಾ prabhu?
ಇಲ್ಲ ಸರ್, ಆ ಥರದ್ದು ಯಾವುದು ಇಲ್ಲ.
ಪ್ರಶ್ನೆ ಬಂದಿಲ್ವಾ ಅಥವಾ?
I mean like ನನ್ನ ವ್ಯಕ್ತಿತ್ವ ಯೂಶಲಿ ಹೆಂಗಂದರೆ, ನಾನು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಂದನೇ ಹುಟ್ಟು ಬೆಳೆದಿದ್ದು. ಇನಿಷಿಯಲಿ ಪ್ರಪಂಚ ಗೊತ್ತಿಲ್ಲದ ಟೈಮಲ್ಲಿ ಏನು ಕೇಳಿರ್ತೀನಿ ಅದೇ ಪ್ರಪಂಚ ಅಂತ ಅಂದ್ಕೊಂಡಿರ್ತೀವಿ ನಾವು.
ಹ್ಞೂ ಹ್ಞೂ
ಆ ಟೈಮಲ್ಲಿ maryade prashne, ಓ ಇದು ಮಾಡಬಾರ್ದು, ಇದು ಮಾಡಬಾರ್ದು, ಇದು ಮಾಡಬೇಕು, ಈ ಥರದ್ದೆಲ್ಲ ಯೋಚನೆ ಬರ್ತಾಯಿತ್ತು. ಒಂದು ಪಾಯಿಂಟ್ ಆಫ್ ಟೈಮ್ ಆದಮೇಲೆ ನಾನು ಮನೆ ಬಿಟ್ಟಂದರೆ ಓಡಿಸಿದ್ದಲ್ಲ, ನಾವು ಬೇರೆ ಬೇರೆ ಊರಿಗೆ ಹೋಗಿ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಗೊತ್ತಾಯ್ತು, ಕೆಲಸಕ್ಕೋಸ್ಕರ. ಹ್ಞೂ
ಮಂಗಳೂರಿಗೆ, ಮಂಗಳೂರಿಂದ ಚೆನ್ನೈಗೆ ಹೋದ್ವಿ. ಚೆನ್ನೈಯಿಂದ ನಾನು ಡಿಪೆಂಡೆನ್ಸ್ ಇರಲಿಲ್ಲ ನನಗೆ. So it was all on me. ಆವಾಗ ಆ್ಯಕ್ಚುಲಿ ಪ್ರಪಂಚ ಜ್ಞಾನ ಆ್ಯಕ್ಚುಲಿ ಬೆಳೀತಾ ಹೋದಂಗೆ you will understand the reality. ಆವಾಗ ಎಷ್ಟೋ ಒಂದು ವಿಚಾರ, maryade prashne ಅನ್ನೋದು ಅದು ಆ್ಯಕ್ಚುಲಿ maryade ಪ್ರಶ್ನೆನಾ ಅಂತಲೂ ಒಂದು ಪ್ರಶ್ನೆ ಹುಟ್ಟುತ್ತೆ, ಅದು ಮ್ಯಾಟ್ರೇ ಆಗಲ್ಲ. ಸೊ ಆ ಥರ ಎಕ್ಸ್ಪೋಜರ್ ಸಿಗ್ತಾ ಹೋದಂಗೆ ಇದೆಲ್ಲ ಇವತ್ತಿಗೂ ನನಗೆ ನಮ್ಮ ಮನೆಯಲ್ಲಿ ತುಂಬ ಪ್ರಶ್ನೆಗಳಿದೆ. ಏನು ಮಾಡ್ತಾನೆ ನೀನು, ಇನ್ನು ಸಿನಿಮಾಗಳಾಗಬೇಕಲ್ವಾ, ಸಕ್ಸಸ್ ಆಗತ್ತಾ? ನನ್ನ ತಾಯಿ ಕೇಳ್ತಾರೆ ಇವತ್ತು ಎಷ್ಟಾಯ್ತು ಕಲೆಕ್ಷನ್ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಅವ್ರಿಗೆ ಬೇಡ, ಬಟ್ ಅವ್ರಿಗೆ ಒಂದು ಕ್ವಶನ್ ಇರುತ್ತೆ, ಅಕ್ಕಪಕ್ಕದವರೆಲ್ಲ ಏನು ಹೇಳ್ತಾರೆ, ನಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲ ಏನು ಹೇಳ್ತಾರೆ, ಏನು ಮಾಡ್ತಿದ್ದೆ ನೀನು ಅಂದರೆ ಫಿಲ್ಮ್ ಫೀಲ್ಡ್ ಅನ್ನೋದೇ ಒಂದು ಸೆಲೆಸ್ಟಿಯಲ್ ಅವರಿಗೆ, ಅದು ನಮ್ಮ ಪ್ರಪಂಚನೇ ಅಲ್ಲ ಅನ್ನೋ ಥರ ಅವರಿಗೆ.
ಕರೆಕ್ಟ್ ಕರೆಕ್ಟ್.
ಸೊ ಹಂಗಿದ್ದಾಗ ನಾನು ಇವಾಗ ಅಷ್ಟು ಸ್ಟ್ರಾಂಗ್ ಆಗಿಬಿಟ್ಟಿದ್ದೀನಿ. ಸೊ ಆ ಥರ ಮರ್ಯಾದೆ ಪ್ರಶ್ನೆ ಯಾವುದೂ ಆಗಿಲ್ಲ.
ಇಲ್ಲ, ನಿಮ್ಮ ಅಲ್ಲ, ನೀವು ಒಂದು ಹೇಳಿಲ್ಲ ಅದರಲ್ಲಿ, ಗರ್ಲ್ ಫ್ರೆಂಡ್ ಬಗ್ಗೆ ಏನೂ ಹೇಳಿಲ್ಲ ನೀವು.
ಹಾಂ, ಅದೇ including girl friend also sir. Girl friend, ಮನೆ ಎಲ್ಲ ನನ್ನ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಎಲ್ಲ ಸೇರಿಕೊಂಡೇ ಹೇಳಿದ್ದೀನಿ.
ರಾಕೇಶ್, ನಿಮ್ಮದು ಮದುವೆ ಆಗಿದೆಯಾ?
ಇಲ್ಲ ಸರ್,
ಇಲ್ಲ, ಆಗಿಲ್ಲ. ಓಕೆ,
ನಾ ಹುಡುಕ್ತಾ ಇದ್ದೀನಿ ಅದ.
ಹುಡುಕ್ತಾ ಇದ್ದೀರಾ?
ಇವ್ರು ಇದು ಮ್ಯಾಟ್ರಿಮೋನಿಯಲ್ ಶುರು ಮಾಡಿದ್ದಾರೆ.
ಇವ್ರು ಹುಡುಕ್ತಾ ಇದ್ದಾರೆ, ಚೆನ್ನಾಗಿ ಹುಡುಕ್ತಿಲ್ಲ ಸರ್.
ನಾನು ಅದೇ ಇವ್ರಿಗೂ
ಆದ್ರೆ
ನಿಮ್ಮ ಟೇಸ್ಟ್ ಅರ್ಥ ಆಗಿಲ್ವ ಅವ್ರಿಗೆ?
ಇಲ್ಲ ಅರ್ಥ ಅದೇ, ಒಂದೊಂದ್ಸತಿ ಒಂದೊಂದ್ ಥರ ಹೇಳ್ತಾರೆ, ಗೊತ್ತೇ
ಅವ್ರ ಟೇಸ್ಟ್ ನಮ್ಗೆ ಅರ್ಥ ಆಗಿಲ್ಲ, ಏನ್ ಟ್ರೈ ಮಾಡ್ತಾ ಇದಾರೆ ಇವರು.
ಈಗ ಹೇಳಿ ರಾಕೇಶ್, ನಿಮ್ಗೆ ಎಂಥ ಹುಡುಗಿ ಬೇಕು ಅಂತ?
ಇವಾಗ ಸದ್ಯಕ್ಕೆ ಅಂದ್ರೆ ನನ್ಗನ್ಸೋದು ಅದು ಹಿಂಗೆ ಇರಬೇಕು ಹಂಗೆ ಇರಬೇಕು ಅನ್ನೋದಕ್ಕೆ ಆಗಲ್ಲ ಸರ್.
ಹ್ಞೂ ಹ್ಞೂ
ನನಗೆ ನಾನು ಚೆನ್ನಾಗಿ ಅರಿವಾಗಿದ್ರೆ, ನನ್ಗೊಂದು ವಿಷನ್ ಇದ್ರೆ ಆ ವಿಷನ್ಗೆ ಮ್ಯಾಚ್ ಆಗುವಂಥವ್ರು ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗ್ತಾರೆ, ಆಟೋಮೆಟಿಕ್ಕಾಗಿ ಸಿಗ್ತಾರೆ ಅಂತ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್.
ನಾವು ಪರ್ಟಿಕ್ಯುಲರ್ ಆಗಿ ಇವಾಗ ಕಾರೋ ಬೈಕೋ ತಗೊಂಡಂಗೆ ಈ ಕ್ವಾಲಿಟಿ ಇರಬೇಕು ಆ ಕ್ವಾಲಿಟಿ ಇರಬೇಕು ಅನ್ನೋ ಥರದ್ದು ಮಾಡಿದ್ರೆ ಅದು ಲಾಂಗ್ ಲಾಸ್ಟಿಂಗ್ ಇರಲ್ಲ ಅನ್ಸುತ್ತೆ, ಸ್ಮೂತ್ ಫ್ಲೋ ಇರಲ್ಲ ಅನ್ಸುತ್ತೆ.
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂದ್ರೆ ಒಂದು ಕಾರ್ ತಗೋಬೇಕಾದ್ರೆ ನಾಲ್ಕು ಜನ ಕೇಳ್ಬೋದು ಇದೇ ತರ ಕಾರ್ ಇರೋರಿಗೆ, ಈ ಕಾರ್ ಹೆಂಗ್ ವರ್ಕ್ ಆಗ್ತಾ ಇದೆ, ಇಂಜಿನ್ ಚೆನ್ನಾಗಿದೆ, ಹೆಂಗೆ ಸರ್ವಿಸ್ ಹೆಂಗ್ ವರ್ಕ್ ಆಗ್ತಿದೆ, ಮೇಂಟೆನೆನ್ಸ್ ಹೇಗಿದೆ ಅಂತ.
ಹಾಂ, ಅದು ಕೇಳ್ಬೋದು, ಬಟ್ ಹಾಂ
ಪ್ರೀತಿ ಮಾಡ್ಬೇಕಾದ್ರೆ ಅದನ್ನೆಲ್ಲ ನೋಡೋಕ್ಕಾಗಲ್ಲ.
ನಾನು ಕೇಳಕ್ಕೆ ಅಂದರೆ ಅದು ಒಂದು ಆ ಎಂಜಿನ್ ಕನೆಕ್ಟ್ ಆಗುತ್ತೆ ನಿಮಗೆ ಆ್ಯಕ್ಚುಲಿ.
ಆ್ಯಂಡ್ ಈ ಥರ
ಆ ಒಳಗಡೆ ಇರುವಂಥ ಎಂಜಿನು ಮತ್ತು ಕರೆಕ್ಟ್ ಅಂದರೆ ಆ ಎಂಜಿನ್ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ. ಎಂಜಿನ್ ಇನ್ the sense ಮನಸ್ಸು, ಹೃದಯ, what ever
ಹೌದು, ನ್ಯಾಚುರಲ್ ಆಗೋ ಪ್ರೋಸೆಸ್ ಅನ್ಸುತ್ತೆ.
process. Yes yes.
Preethi is kind of divine process ಅಲ್ಲ, ಅದು ಎಲ್ಲಿ ಕನೆಕ್ಟ್ ಆಗುತ್ತೆ, ನೇಚರ್ ಏನು ಮಾಡುತ್ತೆ, ಹೆಂಗೆ.
ನಿಮ್ಮದು ಮದುವೆ ಆಗಿಲ್ಲ ಅಂತ ಅರ್ಥ ಆಯಿತು.
ಇಲ್ಲ
ಅದೇ
ಅದಕ್ಕೆ ಇಷ್ಟು
ಸೊ ನೀವು ಒಪ್ಪಲ್ವಾ ಡಿವೈನ್ ಪ್ರಾಸೆಸ್ ನಂಬಲ್ಲ ಹಾಗಾದ್ರೆ? ಮದುವೆ ಆಗಿಲ್ಲ ಇವ್ರಿಗೆ, ಯಾರು ಒಪ್ತಾರೆ ಇಲ್ಲ ಡಿವೈನ್ ಪ್ರಾಸೆಸ್ ಅಂತೆ.
ಮದುವೆ ಆದ್ಮೇಲೆ ಬೇರೆ ಥರ ಹೇಳ್ಬೋದು, ಬಟ್ ಹಾಗೆ ಇರಲಿ, ಹಾಗೆ ಇರಲಿ, ಒಳ್ಳೇದು. ಸೊ ನಿಮ್ದು ಯಾರ್ದು ಮದುವೆ ಆಗಿಲ್ಲ?
ನಂದಾಗಿದೆ
ಇವ್ರದ್ದಾಗಿದೆ,
ನಿಮ್ಮ ಮದುವೆ ಆಗಿದೆಯಾ?
ಅಫ್ಕೋರ್ಸ್.
ಹೌದಾ?
ಅದಕ್ಕೆ ನಮ್ಮನ್ನು ತಳ್ತಾ ಇರೋದು ಸರ್. ಆಗಿ ಆಗಿ
ತಳ್ತಾ ಇಲ್ಲ, ಬನ್ನಿ ಬನ್ನಿ ಅಂತ ಕರಿತಾ ಇದ್ದೀನಿ.
ಅಂದ್ರೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು, ಅಲ್ಲ ಇಲ್ಲೆಲ್ಲ ಎಷ್ಟು ನೀರಿದೆ ಗೊತ್ತಾ?
ಹಳ್ಳ ಅಲ್ಲ ಅದು, ತುಂಬ
ಬಾವಿ.
ಅದೇನದು ಆ್ಯಕ್ಚುಲಿ?
ಅದು ಒಂಥರ ಕಂಫರ್ಟಬಲ್ ಸ್ಪೇಸ್.
Okay okay.
ನಿಮಗೂ ಹಂಗೆ ಅನ್ಸುತ್ತೆ ಸರ್?
ಈ ಸೈಲೆನ್ಸಲ್ಲಿ ಆನ್ಸರ್ ಇತ್ತು ಸರ್.
ತುಂಬಾ ಆನ್ಸರ್ ಕೊಟ್ಬಿಟ್ರಿ ನೀವು.
ಅದು ಕಂಫರ್ಟಬಲ್ ಸ್ಪೇಸ್, ಬಟ್ ಏನಂದರೆ ಅಲ್ಲಿ ಕತ್ಲೆ ಇದೆ, ಅಲ್ಲಿ ತಗ್ಗು ದಿಣ್ಣೆಗಳಿದೆ, ಕಲ್ಲು ಮುಳ್ಳುಗಳೆಲ್ಲ ಇರ್ತವೆ ಅಲ್ಲಿ ಇರಲ್ಲ.
ನಾವೇನಿದೆ ಅನ್ಕೊಂತೀವಿ ಅದಿರಲ್ಲ ಅಲ್ಲಿ.
ಬಟ್ ಅದು ಅಂದರೆ ಇನ್ the sense ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು ಹೌದು,
ಅದಿಲ್ಲ ಅಂದರೆ ನಿಮಗೆ ನೀವು ಇನ್ಕಂಪ್ಲೀಟ್ ಆ್ಯಕ್ಚುಲಿ.
ಬಟ್ ನಾವಿನ್ನೂ ತುಂಬ ಯಂಗ್ಸ್ಟರ್ಸ್ ಇರೋದ್ರಿಂದ ವೆಯ್ಟ್ ಮಾಡ್ತಾ ಇದೀವಿ
ಬೇಗ ಆಗಿ.
ಏಜ್ ಆಗಿ.
ಸೊ ಒಳ್ಳೇದಾಗಲಿ ಎಲ್ರಿಗೂ. maryade prashne.
ಅವ್ರದ್ದು ಮದುವೆ ಆಗಿದೆ, ನೀವು ಅವ್ರನ್ನ ಕೇಳಲೇ.
ನಾನು ಹೇಳಿದೆ, ನಾನು ಹೇಳಿದೆ, ಕೇಳಿಸಿಲ್ಲ.
ಅವ್ರು ಹೇಳಿದ್ರು ಕೇಳಿಸ್ಲಿಲ್ಲ ಅವ್ರಿಗೆ.
ಮದುವೆ ಆಗಿದೆ ಅಂತ ಹೇಳಿದ್ರ ನೀವು?
ಹ್ಞೂ ಸರ್.
ಮೂರ್ ಮೂರ್
ಯಾಕೆ ಅವ್ರ ಫ್ಯಾನ್ ಫಾಲೋಯಿಂಗ್ ಯಾಕೆ ಕಮ್ಮಿ ಮಾಡ್ತಾ ಇದೀರ ನೀವು?
ಗರ್ಲ್ ಫ್ರೆಂಡ್ ಬಗ್ಗೆ ಕೇಳಿದ್ರಿ, ಮದುವೆ ಬಗ್ಗೆ ಕೇಳಿಲ್ಲ.
ಅವ್ರಿಗೆ
ಸ್ಪೆಸಿಫಿಕ್ ಆನ್ಸರ್ಗೆ ಸ್ಪೆಸಿಫಿಕ್ ಕ್ವಶನ್ಸ್.
ಸ್ಪೆಸಿಫಿಕ್ ಕ್ವಶನ್.
ಅವ್ರ ವುಮನ್ ಫ್ಯಾನ್ ಫಾಲೋಯಿಂಗ್ ಕಮ್ಮಿ ಮಾಡ್ತಾ ಇದೀರ.
ಬಟ್ ನೀವು ಯಾರು ಸಿನಿಮಾದವರಲ್ವಾ? ನಿಮ್ಮ ವೈಫ್ ಆಗಲಿ, ನಿಮ್ಮ ಎಲ್ಲ ಬೇರೆ.
ಇಲ್ಲ ಇಲ್ಲ ಇಲ್ಲ, ಅವರಿಂದ ನಾವು ಸಿನಿಮಾಗೆ ಬಂದಿದ್ದೀವಿ ಸರ್.
ಓಕೆ. ಓ ಹಾಗೆ ನೀವು ಕೂಡ ಹಾಗೆ.
ಇಲ್ಲ ಇಲ್ಲ, ಹಾಗೆ ಆ್ಯಕ್ಚುಲಿ ಗಂಟು ಮೂಟೆ ಶೂಟಿಂಗ್ ಗಂಟು ಮೂಟೆ ರಿಲೀಸ್ಗಿಂತ ಮುಂಚೆ ನಾನು ಮದುವೆ ಆಯಿತು.
ಹೌದಾ?
ಬಟ್ ಪಾಪ ವೆರಿ ಇದು ಕೋಆಪರೇಟಿಂಗ್. ನಾನು ನೋಡಿದ್ದೀನಿ, ಇವ್ರು ನಾಟಕಕ್ಕೆ ಹೋದಾಗ ಅವ್ರ ಹಸ್ಬೆಂಡ್ ಪಾಪ ಆಚೆ ಟಿಕೆಟ್ ಅನ್ಸ್ತಾ ನಿಂತಿದ್ರು.
ಅವನು, ನನ್ನ ಮಗಳು, ಒಟ್ನಲ್ಲಿ ಎವ್ರಿಬಡಿ.
ನಿಮ್ಮ ಮಗಳು ಇದ್ದಾರಾ ನಿಮಗೆ?
ಅಂದರೆ ಸಿ, ಸಪೋರ್ಟ್ ಸಿಸ್ಟಮ್ ಇಲ್ಲ ಅಂದರೆ ಕಷ್ಟ ಈ ಫೀಲ್ಡಲ್ಲಿ. ರಿಲೇಷನ್ಶಿಪ್ ಅಥವಾ ಮದುವೆ ಆದಮೇಲೆ.
ನೀವು ಬೇಗ ಮದುವೆ ಆದ್ರಾ? ಅದೇ ಅನ್ಸುತ್ತೆ. ಅಲ್ಲ, I mean ನೀವು ತುಂಬ, you look very young to have a.
ನಂಗೆ ಮೊದಲು ಚಿಕ್ಕ ವಯಸ್ಸಿಂದ ಕ್ಲಾರಿಟಿ ಇತ್ತು, ನಂಗೆ ಬೇಗ ಮದುವೆ.
ಅದಕ್ಕೆ ಚಿಕ್ಕ ವಯಸ್ಸಲ್ಲಿ ಆಗ್ಬಿಟ್ಟು. ಸಾರಿ, ನನಗೆ ಪಟ್ಟಂತ ಬಂದ್ಬಿಡುತ್ತೆ ಆನ್ಸರು.
ಸೊ ಒಳ್ಳೇದಾಗಲಿ, ಮರ್ಯಾದೆ ಪ್ರಶ್ನೆಗೆ ಗೆಲುವಾಗಲಿ.
Thank you.
So Kannada ಚಿತ್ರರಂಗದ maryade prashne ಅಂತ ಹೇಳಲ್ಲ ನಾನು, ಬಟ್ ಪ್ರತಿಯೊಂದು ಸಿನಿಮಾಗಳು ಗೆಲ್ಲದೆ ಇದ್ದರೆ ಅದು ಕನ್ನಡದ maryade prashne. ಅಂದರೆ ಇನ್ the sense ಒಳ್ಳೆ ಸಿನಿಮಾಗಳು ಅಲ್ವಾ? ಒಳ್ಳೆ ಸಿನಿಮಾ ಬಂದು ಕೂಡ ಅದು ಗೆಲ್ಲಿಲ್ಲ ಅಂದರೆ ಅದು ಕನ್ನಡದ maryade prashne ಅಂತ ನನಗನ್ಸುತ್ತೆ. ಬಟ್ ಕೆಲವೊಂದು ಸಿನಿಮಾಗಳು ಹಿಡನ್ ಜಮ್ ಥರ ಎಲ್ಲರೂ ಅಪ್ರಿಷಿಯೇಟ್ ಮಾಡೋಕ್ಕಾಗಲ್ಲ ಅಲ್ವಾ? ಅದು ಯಾವಾಗೋ ಒಂದು ಸಲ ಅದು ಕಲ್ಟ್ ಸಿನಿಮಾ ಸ್ಟೇಟಸ್ ತೊಗೊಳುತ್ತೆ, OTTಲಿ ಬಂದಾಗ ಓ ಎಂಥ ಸಿನಿಮಾ ಇದು ಅಂತಂತಾರೆ. ಹೀಗಾಗಿ ನಾವು ಎಲ್ಲರೂ ಎಲ್ಲ ಜನ ನೋಡಿ ಹಿಟ್ ಮಾಡಿದ್ರೇ ಅದು ಒಳ್ಳೆ ಸಿನಿಮಾ ಅಂತೇನಿಲ್ಲ. ಬಟ್ ಈ ಹಿಟ್ ಕೂಡ ಆಗಲಿ ಅಂತ ನನ್ನ ಒಂದು ನಿರೀಕ್ಷೆ.
Thank you sir, thank you so much.
ಯಾಕಂದರೆ ಪ್ರದೀಪ್ ಮತ್ತು ಅವರ ತಂಡ ಕಷ್ಟ
ಹೌದು, ನನಗನ್ಸುತ್ತೆ ಪ್ರದೀಪ್ ಮತ್ತು ನಮ್ಮ ಡೈರೆಕ್ಟರ್ಗೋಸ್ಕರ ಇದು ಡೆಫಿನೆಟಾಗಿ ಇಟ್ಟ ತೀರಾ ಹಾನೆಸ್ಟ್ ವರ್ಕ್ ಇದೆ ಸರ್.
ಹೌದು, ಆ್ಯಂಡ್ ಇವ್ರು ಗೆದ್ರೆ it's a good contribution to Kannada industry.
ಅಲ್ವಾ? ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರಿಬ್ಬರು ಹಾನೆಸ್ಟ್ ಇದೆಯಲ್ಲ, it's top notch. ನಮ್ಗೆಲ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ.
Honesty with clarity.
ಹ್ಞೂ
ಇದು.
ಹಿಟ್ಟಾಗಕ್ಕೆ ಒಂದಿಷ್ಟು ಚೆಕ್ ಲಿಸ್ಟ್ ಅಂತ ಇರುತ್ತೆ ಸರ್. ಬರೀ ಸಿನಿಮಾ ಚೆನ್ನಾಗಿದ್ರೆ ಹಿಟ್ ಆಗಲ್ಲ, ಅದಕ್ಕೆ ಕರೆಕ್ಟಾಗಿರುವಂಥ ಪ್ರಮೋಷನ್ಸ್ ಮಾಡಬೇಕು, ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ಮಾಡಬೇಕು. ಆ ಮ್ಯಾಕ್ಸಿಮಮ್ ಚೆಕ್ ಲಿಸ್ಟ್ ಏನಿದೆ ಅದನ್ನೆಲ್ಲ ಟಿಕ್ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ಆ್ಯಂಡ್ ಅವ್ರ ಕೆಪಾಸಿಟಿ
ಕರೆಕ್ಟ್. ಬಟ್ ಒಂದು ಚೆಕ್ ಲಿಸ್ಟ್ ಹೆಂಗಿದೆ ಸಕ್ಸಸ್ಗೆ ಅಂತಂದರೆ, ಒಂದು ಚೆಕ್ ಲಿಸ್ಟ್ ಇದೆ, ಬಟ್ ಆ ಚೆಕ್ ಲಿಸ್ಟ್ ಎದುರುಗಡೆ ಏನು ಬರೆದಾರೆ ಗೊತ್ತಿರಲ್ಲ, ಬಟ್ ಅದು ಕೂಡ ಟಿಕ್ ಆಗಬೇಕು.
ಹೌದು, yes yes yes,
ಅದು ಗೊತ್ತಾಗೋ ಸಿನಿಮಾ ರಿಲೀಸ್ ಆದಮೇಲೆ ಅದನ್ನು ಜನ ಹಿಂಗೆ ಮಾಡ್ತಾರೆ ಅಂಥೇಳಿ. so ಅದನ್ನು ಕೂಡ ಟಿಕ್ ಮಾಡಲಿ ಅಂತ ಹಾರೈಸ್ತಾ ನಾನು ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ತುಂಬ thanks Prabhu, all the best, ನಿಮಗೆ ಒಳ್ಳೇದಾಗಲಿ.
thank you sir, thank you sir.
Thank you very much Poorna, thanks a lot ನಿಮಗೂ ಕೂಡ.
Thank you sir, thank you sir.
So cab driver ಫಾಸ್ಟಾಗಿ ಹೋಗಲಿ, ಒಳ್ಳೆ ಕಲೆಕ್ಷನ್ ಆಗಲಿ, ನಿಮಗೂ ಕೂಡ ತುಂಬ thanks Teju, all the best ನಿಮಗೂ ಕೂಡ.
Thank you, thank you.
Rakesh, thanks lot, ಒಳ್ಳೇದಾಗಲಿ ಎಲ್ರಿಗೂ.
Thank you sir, thank you so much.
ಸೊ ಸ್ನೇಹಿತರೆ, ಇದು maryade prashne ಇದೇ ತಿಂಗಳ 22ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಅದರ ಟ್ರೈಲರ್ ಮತ್ತು ಹಾಡುಗಳು ನೋಡಿಲ್ಲ ಅಂದ್ರೆ ನೋಡಿ, ತುಂಬ ಚೆನ್ನಾಗಿದೆ ಟ್ರೈಲರ್, ನಂಗೆ ತುಂಬ ಇಷ್ಟ ಆಯಿತು. ತುಂಬ ರಿಲೇಟ್ ಆಗುವಂಥ ಟ್ರೈಲರ್, ತುಂಬ ವಿಭಿನ್ನವಾಗಿರುವಂಥ ಟ್ರೈಲರ್ ಮತ್ತು ತುಂಬ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಗಳಿರುವಂಥ ಟ್ರೈಲರ್ ಅಂತ ಅನ್ನಿಸ್ತು ನನಗೆ. ಅಷ್ಟೇ ಚೆನ್ನಾಗಿ ಹಾಡುಗಳು ಕೂಡ ಇದೆ. ಅದರೆಲ್ಲ ಲಿಂಕ್ಗಳನ್ನ ನಾನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಇದೆ, ನೋಡಿ. ಮತ್ತು 22ನೇ ತಾರೀಕು ಸಿನಿಮಾ ನೋಡಿ, ಇಷ್ಟ ಆದರೆ ಖಂಡಿತ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತೇವೆ. ಇವತ್ತಿನ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ನೋಡಿ maryade prashne ಆನ್ 22 ನವೆಂಬರ್. ನಮಸ್ಕಾರ.